ಗಾಂಧಿನಗರದ ಸರ್ಕಿಟ್ ಎಂದೆಂದಿಗೂ ಹೊಸತನಕ್ಕೆ ಕೈಚಾಚಿ welcome ಮಾಡುತ್ತೆ. ಇದೀಗ ರವಿಕೆ ಪ್ರಸಂಗ ಕೂಡ ತನ್ನ ಗಟ್ಟಿ ಸ್ಟೋರಿ ಲೈನ್ನಿಂದ ಕ್ಲಾಸ್ ಆಡಿಯನ್ಸ್ಗೆ ಹತ್ತಿರವಾಗ್ತಿದೆ. ಹೆಣ್ಣಿಗೆ ಬಹುಪ್ರಿಯವಾದ ಬ್ಲೌಸ್ ಇಲ್ಲಿ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗ್ತಿದೆ.
ನನ್ಗೆ ಅರ್ಜೆಂಟಾಗಿ ಸಪುರ ಆಗ್ಬೇಕಿತ್ತಲ್ಲ.
ಕೊಬ್ಬು ಇದೆಯಲ್ಲ, ಕೊಬ್ಬು.
ಇದೇ ಫೆಬ್ರವರಿ 16ಕ್ಕೆ ರಾಜ್ಯಾದ್ಯಂತ ಬಿಡುಗಡೆಯಾಗ್ತಿರುವ ರವಿಕೆ ಪ್ರಸಂಗ ಇತ್ತೀಚೆಗೆ ಬರ್ತಾ ಇರುವ ಪ್ರಯೋಗಾತ್ಮಕ ಹಾಗೂ ಚಾಲೆಂಜಿಂಗ್ ಕಥಾನಕವನ್ನ ಹೊಂದಿರುವ ಸಿನಿಮಾಗಳ ಪಟ್ಟಿಗೆ ಸೇರುತ್ತೆ ಎನ್ನಬಹುದು. Santhosh Kodenkeri ಆಕ್ಷನ್ ಕಟ್ಗೆ ಬ್ರಹ್ಮಗಂಟು ಖ್ಯಾತಿಯ ಗೀತಾ ಭಟ್ ಜೀವ ತುಂಬುತ್ತಿದ್ದಾರೆ. ಸಂತೋಷ್ ಪತ್ನಿ ಪಾವನ ಕಥೆ ಬರೆದು ಸಿನಿಮಾದ ಕ್ರಿಯೇಟಿವ್ ಭಾಗವಾಗ್ತಿದ್ದಾರೆ. ಮೌಲ್ಯಗಳನ್ನ ಮನರಂಜನೆಯ ಮೂಲಕನೇ ಹೇಳ್ತೀವಿ, ಖಂಡಿತ ಗೆಲ್ತೀವಿ ಎನ್ನುವ ಜೋಶ್ನಲ್ಲಿದೆ ರವಿಕೆ ಪ್ರಸಂಗ ಟೀಮ್.
ನನ್ಗೆ ಆಕ್ಚುಲಿ ಸೀರೆ ಉಟ್ಕೊಳ್ಳೋದು ಅಂತ ಹೇಳಿದ್ರೆ ತುಂಬಾ ಇಷ್ಟ. ಆದ್ರೆ ನನ್ನ ಈ ಇಷ್ಟು ವರ್ಷದ ಆಕ್ಟಿಂಗ್ ಕರಿಯರ್ನಲ್ಲಿ ಉಂಟಲ್ಲ, ಡೈರೆಕ್ಟರ್ಗಳು ನನ್ನ ಕೈಗೆ ಎಂತೆಂಥದೋ ಐಟಮ್ಗಳನ್ನ ಕೊಟ್ಟು ಆಕ್ಟಿಂಗ್ ಮಾಡಿಸಿದ್ದಾರೆ. ಆದ್ರೆ ಇಷ್ಟು ವರ್ಷದ ಕರಿಯರ್ನಲ್ಲಿ ಇಂಥ ಒಂದು ಐಟಮ್ ಅನ್ನ ಹಿಡ್ಕೊಂಡು ಆಕ್ಟಿಂಗ್ ಮಾಡಿರೋದು ಮೊದಲನೇ ಸರ್ತಿ. ಈ ಬ್ಲೌಸಿನ ಕತೆ ಶುರು ಆಗ್ಲಿಕ್ಕೆ ಕಾರಣ ಆಗಿರೋರೊಬ್ರು ಇದ್ದಾರೆ ಇಲ್ಲಿ, ಅವರನ್ನ ಕೇಳೋಣ ಈ ಐಡಿಯಾ ಹೇಗ್ ಬಂತು ಅಂತ. ಪಾವನ ಅವರೇ,
ಹಾಯ್, ಫಾರ್ಮಲ್ ಆಗಿ ಹಾಯ್ ಹೇಳ್ಕೊಳ್ತಾ ಇದ್ದೆ.
ಹಾಯ್. ಸೊ ಈ ಕತೆ ಹುಟ್ಟಿದ್ದು ಇವರಿಂದ, ಕಥೆಯನ್ನ ಬರ್ದಿರೋದು ಇವರು, ಸಂಭಾಷಣೆಯನ್ನ ಬರ್ದಿರೋದು ಇವರೇ. ನಮ್ಮ ಚಿತ್ರ ರವಿಕೆ ಪ್ರಸಂಗಕ್ಕೆ ಹೇಗೆ ಕತೆ ಶುರುವಾಯ್ತು, ಹುಟ್ಟಿತು ಅಂತ ಇವರಲ್ಲೇ ಕೇಳುವ.
ಸೀರೆ ಎಷ್ಟೇ ಕಾಸ್ಟ್ಲಿ ಇರಲಿ ಆಯ್ತಾ, ಬ್ಲೌಸ್ ಅದಕ್ಕಿಂತ ಡಬಲ್ ಕಾಸ್ಟ್ಲಿ. ಆ್ಯಂಡ್ ಸೀರೆ ಎಷ್ಟು ಚಂದ ಇದ್ರೂ ಅದಕ್ಕೆ ಕಾಂಪ್ಲಿಮೆಂಟ್ ಮಾಡೋದು ಬ್ಲೌಸೇ.
ಸೋಷಿಯಲ್ ಕನ್ಸರ್ನ್ ಆಗಿರ್ಲಿ ಅಥವಾ ಹೆಣ್ಮಕ್ಳ ಮನಸ್ಸಲ್ಲಿ ಯಾವ್ಯಾವ ರೀತಿ ಭಾವನೆಗಳಿರುತ್ತೆ ಅನ್ನೋದಾಗಿರ್ಲಿ, ಸುಮಾರೊಂದಿಷ್ಟು ವಿಷಯಗಳನ್ನ ಈ ಚಿತ್ರ ಒಳಗೊಂಡಿದೆ.
ರವಿಕೆ ಅಂತ ಹೇಳಿದ್ರೆ ಈ ಸಿನಿಮಾದಲ್ಲಿ ಇದು ನನ್ನ ಒಂದು ಪ್ರಮುಖವಾದ ಜೀವನದ ಘಟ್ಟ ಹೇಳ್ಬೋದು. ರವಿಕೆ ಪ್ರಸಂಗ ಈ ಸಿನಿಮಾ ಮಾಡಿದಿರ್ಬೋದು, ಅದರ ಔಟ್ಪುಟ್ ಇರ್ಬೋದು, ಜನರಿಂದ ತುಂಬ ನಿರೀಕ್ಷೆ ಮಾಡ್ತಾ ಇರ್ಬೋದು, ಇದು ಒಂದು ಟರ್ನಿಂಗ್ ಪಾಯಿಂಟ್ ಇರ್ಬೋದು ಅಂತ. ಅದರಲ್ಲಿ ರವಿಕೆ ತುಂಬ ಇಂಪಾರ್ಟೆಂಟ್, ರವಿಕೆ ಪ್ರಸಂಗ ತುಂಬಾನೇ ಇಂಪಾರ್ಟೆಂಟ್.
ಬೇಸ್ ಫಿಲಮೇ ಆಗಿರೋದ್ರಿಂದ ಮೊದಲನೇ ಹೀರೋ ಚಿತ್ರಕಥೆನೇ ಮೊದಲನೇ ಹೀರೋ, ಎರಡನೇ ಹೀರೋ ನಮ್ಮ ಸಂತೋಷ್ ಅವರೇ. ಯಾಕೆಂದರೆ ಅಂಥ ಒಂದು ಕಾನ್ಸೆಪ್ಟ್ನ ಇಟ್ಕೊಂಡು ಒಂದು ಮೂವಿ ಮಾಡಿ ಅದನ್ನು ಒಂದು ಈಗ ಫಿನಿಶಿಂಗ್ ಸ್ಟೇಜು 16th release ಆಗ್ತಾಯಿದೆ. ಈ ಸ್ಟೇಜ್ ತೊಗೊಬರೋದಕ್ಕೆ ತುಂಬ ಸ್ಟೇಜ್ನ ಅವ್ರು ದಾಟಿದ್ದಾರೆ. ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಕಂಟೆಂಟು. ಈ ಕಂಟೆಂಟಲ್ಲಿ ಯಾವುದೇ ಇಂಡಸ್ಟ್ರಿಲಿ ಯಾವುದೇ ಮೂವಿ ಬಂದಿಲ್ಲ. ದಯವಿಟ್ಟು ಎಲ್ಲ ಸಪೋರ್ಟ್ ಬೇಕು.